ಚುನಾವಣೆ ಪ್ರಚಾರ ನಡೀತೈತೆ ಎಲ್ಲ ಕಡೆಗೆ. ಈಗ ಮನೆ ಮನೆಗೂ ಬರ್ತಾರೆ ರಾಜಕಾರಣಿಗಳೆಲ್ಲ. ನಮ್ಮ ಏರಿಯಾದಾಗ ಏನೇನೈತೆ ಎಲ್ಲ ನಾವು ವೀಕ್ಷಕರೇ ಇವತ್ತು ಹೇಳಲೇಬೇಕು ಅಂತ ಅನ್ಕೊಂಡಿದ್ದೀವಿ. ಅದಕ್ಕೆ ನಾನು ನಮ್ಮ ಅಕ್ಕ ಅವತ್ತು ಮಾತಾಡ್ತಿದ್ದೀವಿ. ನೀವು ಒಂದು ಸ್ವಲ್ಪ ಸರಿಯಾಗಿ ನಾವು ಏನೇನು ತಪ್ಪು ಮಾತಾಡ್ತೀವಿ, ಸರಿ ಮಾತಾಡ್ತೀವಿ ಎಲ್ಲ ನೋಡಿ ನಮಗೆ ಕಾಮೆಂಟ್ ಮೂಲಕ ತಿಳಿಸ್ರಿ.
ಏನೇ ಮೊದಲೇ ವೀಕ್ಷಕರಿಗೆಲ್ಲ ಹೇಳ್ಬಿಟ್ಟೆಲ್ಲ.
ಹ್ಞೂ ಅಕ್ಕ, ಪ್ರಜೆಗಳಂದರೆ ಎಲ್ಲರೂ ಒಂದೇ. ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಸಮಸ್ಯೆಗಳನ್ನ, ನಮ್ಮ ಏರಿಯಾದ ಪ್ರತಿಯೊಂದು ಸಮಸ್ಯೆಗಳನ್ನು ನಾವು ಎಮ್ ಎಲ್ ಎ ಸಾಹೇಬ್ರಿಗೆ ಮತ್ತು ಮೇಲಧಿಕಾರಿಗಳಿಗೆ ನಾವು ತಿಳಿಸಲೇಬೇಕು. ಅವರು ಯಾವಾಗವಾಗ ನಮಗೆ ಸಿಗಲ್ಲ, ಈ ಟೈಮಲ್ಲೇ ನಮಗೆ ಸಿಗೋದು. ಅದಕ್ಕೆ ನಾವು ಈ ಟೈಮಲ್ಲೇ ಅವ್ರನ್ನ ಬೆಂಡೆತ್ತಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ, ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಅದಕ್ಕೆ ನಾವು ಏನೇನು ಮಾತಾಡ್ತೀವಿ ಅಂತ ವೀಕ್ಷಕರ ಮುಂದೆ ಎಲ್ಲ ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಾಳೆ ಎಲ್ಲರೂ ಇರಬೇಕಪ್ಪ, ಏನಾದ್ರು ಸಮಸ್ಯೆ ಬಂದರೆ ಎಲ್ಲರೂ ನಮಗೆ ಇದು ಇರಬೇಕು, ಪ್ರೊಟೆಕ್ಷನ್ ಅನ್ನೋದು ಇರುತ್ತೆ. ಅದಕ್ಕೆ ಫಸ್ಟಿಗೆ ಮುಂಚೆನೇ ನಾನು ನಮ್ಮ ಪ್ರಜೆಗಳ ಹತ್ರಕ್ಕೆಲ್ಲ ಹೇಳ್ಕೊಂಡಿದ್ದೀನಿ, ನಮಗೇನಾರು ತೊಂದರೆ ಆದರೆ ರಾಜಕಾರಣಿಗಳಿಂದ ಅವರೇ ನಾನು ಕಾಪಾಡಲಿ ಅಂತ ಪ್ರಜೆಗಳು.
ಬೆಂಡತ್ತ ಪ್ರೋಗ್ರಾಮ್ ಅಂದರೆ ಏನೇ ನಿನ್ನ ಮಾತಿನ ಅರ್ಥ?
ಪ್ರೋಗ್ರಾಮ್ ಅಂದರೆ ನಮ್ಮ ಏರಿಯಾದ ಸಮಸ್ಯೆಗಳನ್ನು ಅವರಿಗೆ ವರದಿ ಮಾಡೋದು ಅಂತ ಅಷ್ಟೇ. ನನ್ನ ಮಾತಿನ ವರಸೆಯಲ್ಲಿ ಹೇಳಿದ್ದೇನೆ ಅಷ್ಟೇ.
ಆಗ ಸರಿ ಅಮ್ಮ, ನೀನು ಹೇಳ್ತಾ ಇರೋದು ಒಳ್ಳೆಯದು. ಈಗ ನಮ್ಮ ಏರಿಯಾದ ಸಮಸ್ಯೆಗಳು ಏನೇನಿವೆ?
ನಮ್ಮ ಏರಿಯಾದಷ್ಟೇ ಹೇಳಬೇಕಾ, ಪ್ರತಿಯೊಂದು ಊರಿನ ಸಮಸ್ಯೆಗಳನ್ನು ಹೇಳಬೇಕಾ?
ಫಸ್ಟು ನಮ್ಮ ಏರಿಯಾದ ಸಮಸ್ಯೆಗಳು ಹೇಳು.
ರಸ್ತೆ ಸರಿ ಇಲ್ಲ, ಎಲ್ಲ ಗುಂಡಿ ಗುಂಡಿ ಆಗಿದೆ. ನೀರಿನ ಈಗ ಬ ಬೇಸಿಗೆ ಬಂದಾಗಿಂದ ಅಂತೂ ನೀರಿನ ಸಮಸ್ಯೆ ಆಗ್ತಾ ಇದೆ. ಬೋರು ಕೆಟ್ಟಿದೆ, ಕುಡಿಯೋ ನೀರು ಒಂಬತ್ತು ದಿವಸ ಹತ್ತು ದಿವಸಕ್ಕೆ ಬಿಡ್ತಾ ಇದ್ದಾರೆ. ಅದು ನಮ್ಮ ಪ್ರಾಬ್ಲಮ್ಮು. ರೇಷನ್ ಕಾರ್ಡಿನ ವ್ಯವಸ್ಥೆ ಸರಿ ಇಲ್ಲ, ಏನು ಮಾಡೋಣ?
ರೇಷನ್ ಕಾರ್ಡ್ ವ್ಯವಸ್ಥೆ ಅಂದರೆ ಯಾಕೆ ಸರಿ ಇಲ್ಲ?
ಕೆಲವ್ರಿಗೇನೋ ಈ ಮೊದಲಿಗೆ ಮಾಡಿಕೊಟ್ರು, ಆದರೆ ಈಗ ಮದುವೆ ಆಗೋದವ್ರಿಗೆ ಅವ್ರ ಗಂಡನ ಮನೆಯಲ್ಲಿ ಮತ್ತೆ ಹೊಸ್ದಾಗಿ ರೇಷನ್ ಕಾರ್ಡ್ ಮಾಡ್ಕೋಬೇಕು. ಆದರೆ ಏನು ಮಾಡ್ಕೋಬೇಕು, ಎಲ್ಲ ನಿಲ್ಲಿಸಿದ್ದಾರೆ, ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಕೆಲವು ಕಡೆ ರಿಜಿಸ್ಟರ್ ಆಗ್ತಾ ಇಲ್ಲ. ಈ ಮತ್ತು ಹೊಸ್ದಾಗೂ ಇದು ಎಂಟ್ರಿ ಯಾವ್ಯಾವ ಸಿ ಇದು ಎಂಟ್ರಿ ಮಾಡ್ತಾ ಇಲ್ಲ. ನಮ್ಗೆ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಹೇಳು. ಎಮರ್ಜೆನ್ಸಿಗೆ ನಮಗೆ ಹಾಸ್ಪಿಟ್ಲಿಗೆ ಹೋಗಿ ರೇಷನ್ ಕಾರ್ಡ್ ತೋರಿಸ್ಬೋಣ ಅಂದರೆ ಒಂದು ನಮಗೊಂದು ಸರಿಯಾದ ರೇಷನ್ ಕಾರ್ಡ್ ಇಲ್ಲ.
ಸರಿಯಾಗಿ ಹೇಳಿದೆ ನೀನು. ಯಾಕಂದರೆ ಈಗ ಹೆರಿಗೆ ಆಗೋ ಹೊತ್ತಿಗೆ ಬಡವರು ಇರ್ತಾರೆ, ಅಂಥವ್ರಿಗೆ ರೇಷನ್ ಕಾರ್ಡು ಗಂಡನ ಮನೆಯದೇ ಬೇಕು ಅಂತಾರೆ, ತಾಯಿ ಮನೆದು ಅವ್ರು ಕೇಳೋಲ್ಲ. ಏನು ಮಾಡೋದು? ಅದು ಈ ರಾಜಕಾರಣಿಯವ್ರಿಗೆ ಗೊತ್ತಾಗಲ್ಲ ಸಮಸ್ಯೆಗಳು. ಅವರು ಆಗಾಗ ಬಂದು ಪ್ರಜೆಗಳನ್ನ ಸಮಸ್ಯೆಗಳನ್ನು ವಿಚಾರಿಸ್ತಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ ನಮ್ಮ ಕಷ್ಟ ಏನು ಅಂತ.
ಹೌದು, ಹಾಸ್ಪಿಟ್ಲಲ್ಲಿ ಹೆರಿಗೆ ಟೈಮಲ್ಲಿ ರೇಷನ್ ಕಾರ್ಡು ಕೇಳ್ತಾ ಇದ್ದಾರೆ. ಅದು ಏನು ಮಾಡೋದು? ಅದು ಮತ್ತು ಇವರು ಸ್ಟಾಪ್ ಮಾಡಿದ್ದಾರೆ. ನಮ್ಮ ಸಮಸ್ಯೆಗಳು ನಮಗೆ ಈಗಾಗಲೇ ಎರಡು ಮೂರು ವರ್ಷದಿಂದನೂ ಆಗ್ತಾಯಿದೆ. ಇವ್ರಿಗೇನು ನಾವು ನಾಳೆ ಈ ವರ್ಷ ಬ ಈ ಐದು ಇನ್ನೊಂದು ಎರಡು ತಿಂಗಳು ಬಿಡ್ತೀವಿ, ಮೂರು ತಿಂಗಳು ಬಿಡ್ತೀವಿ, ಐದು ಐದು ತಿಂಗಳು ಬಿಡ್ತೀವಿ ಅಂತಂದು ಹಿಂಗೆ ಈಗಾಗಲೇ ಒಂದು ವರ್ಷ ಎರಡು ವರ್ಷ ಆಯಿತು ರೇಷನ್ ಕಾರ್ಡ್ ಸ್ಟಾಪ್ ಮಾಡಿ ಹಾಗೆ ಇಲ್ಲ. ಮತ್ತು ಕೆಲವು ರಿಜಿಸ್ಟ್ರುಗಳನ್ನು ಸ್ಟಾಪ್ ಮಾಡಿ ಎಷ್ಟು ದಿನ ಆಯಿತು. ಎಲ್ಲರೂ ಅಮೌಂಟ್ ಕೊಟ್ಟು ಸೈಟ್ಗಳಿಗೆ ಏನೇನೋ ತೊಗೊಂಡಿರ್ತಾರೆ, ಅವ್ರಿಗೆ ಆಗ್ತಾಯಿಲ್ಲ.
ಹೌದು, ನೀನು ಹೇಳ್ತಾ ಇರೋದು ಕರೆಕ್ಟು ನಿರ್ಮಲಾ. ಕೆಲವು ಕಡೆ ಇನ್ನೇನು ಸಮಸ್ಯೆಗಳು ಆಗ್ತಾ ಇದೆ?
ರಸ್ತೆಗಳು ಮಾಡಿದ್ರು, ಅವೆಲ್ಲ ಗುಂಡಿ ಬಿದ್ದು ಹಾಳಾಗೋಗಿದೆ. ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಕೆಲವ್ರಿಗೆ ಮನೆ ಇರೋಕ್ಕೆ ಮನೆಯೇ ಇಲ್ಲ. ರೇಷನ್ ಕಾರ್ಡ್ ಅಂತೂ ಮೊದಲೇ ಇಲ್ಲ. ಆಮೇಲೆ ಪ್ರತಿಯೊಂದೂ ಈಗೆಲ್ಲ ಕಡೆಗೂ ರೇಷನ್ನು, ಅಕ್ಕಿ ಎಲ್ಲ ಕಾಳು ಕಡಿಗಳೆಲ್ಲ ರೇಟ್ ಇದೆ. ಬಡವರು ಬದುಕೋದು ಕಷ್ಟ ಆಗ್ತಾಯಿದೆ. ನಮಗಂತ ಕೆಲ ಇದು ಕೆ ನಿರುದ್ಯೋಗಿಗಳಿಗೂ ಕೆಲಸ ಕೊಡ್ಸೋಕೆ ಒಂದೇನೋ ದಾರಿ ವ್ಯವಸ್ಥೆ ಮಾಡಬೇಕು.
ಗೊತ್ತಾಯ್ತಾ ವೀಕ್ಷಕರೇ, ನಮ್ಮ ನಿರ್ಮಲಾ ಥರನೇ ಎಲ್ಲರೂ ಪ್ರತಿಯೊಬ್ಬರು ಪ್ರಜೆಗಳು ಕೂಡ ತಮ್ಮ ತಮ್ಮ ಸಮಸ್ಯೆಗಳನ್ನು ಬಾಯಿ ಬಿಟ್ಟು ಹೇಳಿದರೆ ತಾನೇ ಎಮ್ ಎಲ್ ಎ ಅವರು ಅದನ್ನು ಒಂದು ಕಾರ್ಯರೂಪಕ್ಕೆ ತರ್ತಾರೆ. ನಾವಂತೂ ಈಗ ನಮ್ಮ ಹಳ್ಳಿ ಸಮಸ್ಯೆನ ಈಗ ಎಮ್ ಎಲ್ ಎ ಸಾಹೇಬರು ನಮ್ಮ ಮನೆ ಹತ್ರಕ್ಕೆ ಬಂದಾಗ ನಾವೆಲ್ಲವನ್ನು ವರದಿ ಮಾಡ್ತೀವಿ. ನೀವು ಹಾಗೆ ವರದಿ ಮಾಡಿದ್ರೆ ನಿಮ್ಮ ಕೆಲವು ಸಮಸ್ಯೆಗಳು ಬಗೆಹರಿಯುತ್ತೆ.